ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮವಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತಿಲ್ಲಿ ಮೆಂತ್ಯ ಸೊಪ್ಪನ್ನ ಬಳಸ್ಕೊಂಡು ಕಟ್ಲೆಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡಿಟ್ಟಿದ್ದೀನಿ. ನೋಡಿ, ಇಲ್ಲಿ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕೋತಾ ಇದ್ದೀನಿ ಸೋಸ್ಕೊಂಡು. ಮತ್ತು ಒಂದು ಕಪ್ಪು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ಅದೇ ಕಪ್ಪಿನ ಅಳತೆಯಲ್ಲಿ. ಅದೇ ಕಪ್ಪಿನ ಅಳತೆಯಲ್ಲಿ ನೀವು ಒಂದು ಕಪ್ಪು ಕಡಲೆ ಹಿಟ್ಟನ್ನು ಹಾಕೋಬೇಕು. ಒಂದು ಏಳೆಂಟು ಆಗುವಷ್ಟು ಹಸಿಮೆಣ್ಸಿನ್ಕಾಯಿನ ಮಿಕ್ಸಿ ಜಾರ್ನಲ್ಲಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಓಂಕಾಳನ್ನ ಸ್ವಲ್ಪ ಕೈಯಿಂದ ಇದು ಮಾಡಿಬಿಟ್ಟು ಹಾಕಬೇಕು, ಕ್ರಷ್ ಮಾಡಿ. ಮತ್ತು ಬಿಳಿ ಎಳ್ಳು ಹಾಕಬೇಕು. ಮತ್ತು ನಾನಿಲ್ಲಿ ಅರ್ಶಿಣ ಪುಡಿ ಮತ್ತು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸ್ಪೂನಿಂದ ಸ್ಪೂನಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನಾನು ಮಿಕ್ಸಿ ಜಾರ್ನಲ್ಲಿ ಇನ್ನೂ ಪೇಸ್ಟ್ ಇತ್ತಲ್ವ, ಅದನ್ನೇ ತೊಳ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ ನೀರನ್ನ. ಇದಕ್ಕೆ ನೀರಿನ ಅವಶ್ಯಕತೆ ಭಾಳ ಬೀಳೋಲ್ಲ, ಸ್ವಲ್ಪ ಸ್ವಲ್ಪನೇ, ಯಾಕೆಂದರೆ ಮೆಂತ್ಯ ಸೊಪ್ಪು ಇರುತ್ತಲ್ವ, ಅದಕ್ಕಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಸ್ಕೋತಾ ಇದ್ದೀನಿ. ನೋಡಿ, ಈ ಥರ ರೊಟ್ಟಿ ಮಾಡೋ ಹದಕ್ಕೆ ಕಲಸ್ಕೋಬೇಕು ಇದನ್ನು. ಸೇಮ್ ಇದು ಪರೋಟ ಮಾಡ್ತೀವಲ್ವ, ಆ ಹದಕ್ಕೆ ಕಲಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿಬಿಟ್ಟು ಕಲಸಿ ಮುಚ್ಚಳ ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷದವರೆಗೂ ಇಡಿ. ಬನ್ನಿ, ಹಿಟ್ಟು ನೆಂದಿದೆ. ಈಗ ಈ ರೀತಿ ಹಿಟ್ಟನ್ನ ರೋಲಾಗಿ ಮಾಡ್ಕೋಬೇಕು, ಗುಂಡಗೆ ಉದ್ದುದ್ದವಾಗಿ ಮಾಡಿಕೊಂಡು. ಈಗ ಗ್ಯಾಸ್ ಮೇಲೆ ನಾನು ನೀರನ್ನು ಇಟ್ಕೊಂಡಿದ್ದೀನಿ ಕಾಯಲಿಕ್ಕೆ. ಇದ್ರ ಮೇಲೆ ಈ steam ಮಾಡ್ತಾಯಿದ್ದೀನಿ. ಸ್ಟೀಮನ್ನು ಇಟ್ಬಿಟ್ಟು ಹೀಗೆ ಅದರಲ್ಲಿಟ್ಟು ಮೇಲೆ ಮುಚ್ಚಳ ಬಿಟ್ಟು ಮುಚ್ಚಿಬಿಟ್ಟು ಸುಮಾರು ಒಂದು ಹತ್ತು ಹದಿನೈದು ನಿಮಿಷದವರೆಗೂ ಬಿಡಬೇಕು. ಬನ್ನಿ, ಈಗ steam ಆಗಿದೆ. ಈಗನ್ನ ತೆಗಿತಾ ಇದ್ದೀನಿ. ಒಂದಿಂದ ಹೀಗೆ ಕಟ್ ಮಾಡಬೇಕು. ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಕಟ್ ಮಾಡಿ ಹೀಗೆ. ನೋಡಿ, ಈಗೆಲ್ಲ ಕಟ್ ಮಾಡಿದ್ದೀನಿ. ನಾನು ಇನ್ನೊಂದು ಪಾತ್ರೆಯಲ್ಲಿ ಗ್ಯಾಸ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಪಾತ್ರೆ ಇಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಬೇಕು. ಹಾಕಿ ಇದಕ್ಕೆ ಬೇಕಾದರೆ ಎಳ್ಳು ಹಾಕ್ಬೋದು. ನೋಡಿ, ಇಲ್ಲಿ ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ. ಉರಿನ ಮೀಡಿಯಮ್ನಲ್ಲಿ ಇಟ್ಕೋಬೇಕು. ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಮಾಡಿಕೊಡಿ, ಸಾಯಂಕಾಲದ ಹೊತ್ತಿಗೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೋಡಿ, ಇಲ್ಲಿ ನಾನು ಒಂದೊಂದಾಗಿ ಎತ್ತಿ ಹಾಕ್ತಾಯಿದ್ದೀನಿ. ತಿರುವು ಹಾಕ್ಕೊಳ್ಳಿ, ಕಲರ್ ಚೆನ್ನಾಗಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ.